ರಾತ್ರಿ ಸಮಯದಲ್ಲಿ ಬೀದಿ ದೀಪಗಳು ಉರಿಯುತ್ತಿರುವ ಬಗ್ಗೆ ಪರಿಶೀಲನೆ ಎಸ್. ಸರವಣ. ಗುಂಡ್ಲುಪೇಟೆ ವ್ಯಾಪ್ತಿಗೆ ಬರುವ ಇಪ್ಪತ್ತ್ಮೂರು ವಾರ್ಡುಗಳ ಅಶ್ವಿನಿ ಬಡಾವಣೆಯಲ್ಲಿ ಸಂಜೆ ವೇಳೆಯಲ್ಲಿ ಬೀದಿ ದೀಪಗಳು ಉರಿಯುತ್ತಿರುವ ಬಗ್ಗೆ ಬೀದಿ ದೀಪ ನಿರ್ವಹಣೆಯ ಮೇಲುಸ್ತುವಾರಿ ವಹಿಸಿದ್ದರು. ಕಿರಿಯ ಅಭಿಯಂತರರಾದ ಅನುಪಮ, ವಿದ್ಯುತ್ ಜಂಟಿಯಾಗಿ ಪರಿಶೀಲನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬೀದಿ ದೀಪ ಉರಿಯುತ್ತಿಲ್ಲವೆಂದು ಒಬ್ಬ ಮಹಿಳೆ ದೂರು ನೀಡಿದ್ದ ತಕ್ಷಣ ಬೀದಿ ದೀಪ ದುರಸ್ತಿ ಮಾಡಿಸಿಕೊಡಲಾಯಿತು. ಪ್ರಸ್ತುತ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಮನುಷ್ಯರ ಮೇಲೆ ದಾಳಿ ಮಾಡುವ ಸಂದರ್ಭ ಜಾಸ್ತಿ ಇರುವುದರಿಂದ ಪ್ರತಿದಿನ ಒಂದೊಂದು ವಾರ್ಡ್ಗಳ ಪರಿಶೀಲನೆ ಮಾಡಿ ವರದಿ ಮಾಡುವಂತೆ ಸೂಚನೆ ನೀಡಲಾಯಿತು. ಮತ್ತು ತುರ್ತಾಗಿ ಅವಶ್ಯಕತೆ ಇರುವ ಕಡೆ ಲೈಟ್ಗಳನ್ನು ಖರೀದಿ ಮಾಡಿ ಅಳವಡಿಸಲು ಕಿರಿಯ ಅಭಿಯಂತರರಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಲಾಯಿತು. ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಒಂದು ಸಹಾಯವಾಣಿ ಸಂಖ್ಯೆ ನೀಡಿ ಸಾರ್ವಜನಿಕರು ನೀಡುವ ದೂರುಗಳನ್ನು ತುರ್ತಾಗಿ ಆದ್ಯತೆ ಮೇರೆಗೆ ನಿರ್ವಹಿಸುವಂತೆ ಮಾನ್ಯ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ನಾಗ್ರವರು ಸೂಚನೆ ನೀಡಿದ್ದು, ಶೀಘ್ರದಲ್ಲಿ ಸಾರ್ವಜನಿಕರಿಗೆ ಸಹಾಯವಾಣಿ ಸಂಖ್ಯೆ ನೀಡಲಾಗುವುದು. ಇದರಿಂದ ಸಾರ್ವಜನಿಕರು ಮೊಬೈಲ್ ಮೂಲಕ ವಾಟ್ಸಪ್ನಲ್ಲಿ ದೂರು ಸಲ್ಲಿಸಿ ಪರಿಹಾರ ಪಡೆಯಬಹುದಾಗಿದೆ ಎಂದು ಪುರಸಭೆಯ ಮುಖ್ಯಾಧಿಕಾರಿಗಳಾದ ಎಸ್. ಸರವಣರವರು ಮಾಹಿತಿ ನೀಡಿದರು.
ಬನ್ನಿ ಮೇಡಮ್, ಏನಿಲ್ಲ ಹೇಳಿ.
ಏ, ಇವ್ರು ನಿಮ್ದು ಯಾರ್ದಾದ್ರು ನಂಬರ್ ಕೊಡ್ರಪ್ಪ. ಕಂಪ್ಲೇಂಟ್ ಆದ್ರೆ ಫೋನ್ ಮಾಡಿ ಅವ್ರಿಗೆ.
ಕೊಟ್ಟಿದ್ದೀವಿ.
ಫೋನ್ ಮಾಡಿ.
ಸರಿ ಮೇಡಮ್, ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಈ ಓನರ್ ಇದ್ರಲ್ಲ, ಅವರು ಲೈಟ್ ಹಾಕ್ಸಿದ್ರಂತೆ.
ಇಲ್ಲ, ಒಂದ್ ನಂಬರ್ ಇವಾಗ ನಾಳೆ ಪೇಪರ್
ಹಾ
ಬಟ್ ನಮ್ಗೆ ರೀಸೆಂಟ್ ಆಗಿ ಇವಾಗ ಬಂದಿರೋದು.
ಹಾಕ್ತಾ ಇದೀವಿ.
ಹಾ
ಇವ್ರು ಹೇಳಿದ್ರು, ಅದಕ್ಕೆ ನಮ್ಗೆ ಲೈಟ್ ಬರ್ತಾ ಇರ್ಲಿಲ್ವಲ್ಲ. ಇವಾಗ ಒಂದ್ ಎರಡ್ ಮೂರ್ ತಿಂಗಳಿಂದ ಲೈಟ್ ಬರ್ತಾ ಇರ್ಲಿಲ್ಲ.
ಆಯ್ತು, ಇವಾಗ ಬಂತಲ್ವಾ ಇವಾಗ
ಹಾ ಸರಿ.
ನಂಬರ್ ಕೊಡ್ರಪ್ಪ ನಿಮ್ದು ಯಾರ್ದಾದ್ರು.
ಐದು ನಿಮಿಷಕ್ಕೆ. ಇವಾಗ ನಿಮ್ಗೆ ಒಂದ್ ನಂಬರ್ ನಾಳೆಯಿಂದ ಪಬ್ಲಿಷ್ ಆಗಿ ಎರಡು ಮೂರು ದಿನದಲ್ಲಿ ಪಬ್ಲಿಷ್ ಆಗತ್ತೆ ಕಂಪ್ಲೇಂಟ್ ನಂಬರು.
ಆ ನಂಬರಿಗೆ ಕಂಪ್ಲೇಂಟ್ ಮಾಡಿ, ಬಂದು ಅಟೆಂಡ್ ಮಾಡ್ತಾರೆ.
ಓಕೆನಾ? ಸಂತೋಷ, ಲೈಟ್ ಬಂದಿದ್ದು, ಲೈಟ್ ಬಂದು ಸಂತೋಷನ ಅಂತೆ. ಲೈಟ್ ಲೈಟ್ ಬಂದು ಸಂತೋಷನ ಆಯ್ತಾ ನಮ್ಗೆ?
ಯಾ ಬೆಳಕಾಯ್ತಲ್ಲ.
ತುಂಬಾ ಖುಷಿ ಆಯ್ತು ಸರ್. ಅದು ಕಾರ್ತಿಕ್ ಸೋಮವಾರ ದಿನ ಬಂದಿದೆಯಲ್ಲ, ಖುಷಿನೇ ಇದೆ ಸರ್. ಅದಕ್ಕೋಸ್ಕರ ಭಯ.
ಆಯ್ತು, ಅದಕ್ಕೆ ನೀವು ಹೇಳಿದ್ದಕ್ಕೆ ಐದು ನಿಮಿಷದಲ್ಲಿ ಮಾಡಿಸ್ಕೊಟ್ಟಿದೀವಿ ನೋಡಿ.
ಆಮೇಲೆ ಅಲ್ಲೊಂದ್ ಸ್ವಲ್ಪ ಇದು. Thanks sir.
ಕೊಟ್ಟಲ್ಲ ಬೆಳಗ್ಗೆ.
ಅದೊಂದ್.